ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪಂಚಮಿದು ನಿಶ್ಚಿತಾರ್ಥ ಮಾಡಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿರ್ತಾರೆ. ಆ ವಿಷಯನ ಮಹೇಶ್ವರಿ ಗರುಡ ಮತ್ತೆ ಮಲ್ಲಿಗೆ ಈ ವಿಷಯನ ಹೇಗೋ ಹೇಳಿರ್ತಾಳೆ. ಹೇಳಿ ಅವ್ರನ್ನ ಹಾಗೆ ಉಬ್ಬತ್ತಿಸಿರ್ತಾಳೆ. ಅದೇ ಟೈಮ್ಗೆ ಮನೆಗೆ ಬರ್ತಾ ಇರ್ತಾರೆ. ರಾಮ್ ಕೂಡ ಹಾಸ್ಪಿಟಲ್ಗೆ ಹೋಗಕ್ಕೆ ಅಂತ ಬಂದಿರ್ತಾರೆ. ಏ ಎಲ್ಲಿದ್ಯೋ ಬಾರೋ ಮಹಾದೇವ, ನಿನ್ಗೆ ಎಷ್ಟೋ ಧೈರ್ಯ, ನಿನ್ನ ತಂಗಿನ ಮದ್ವೆನ ಆಗ ಮಾಡ್ತೀನಿ ಈಗ ಮಾಡ್ತೀನಿ ಅಂತ ಹೇಳ್ತಿದ್ದೆ, ಈಗ ಕದ್ದು ಮುಚ್ಚಿ ಮನೆ ಒಳಗಡೆನೆ ಮಾಡ್ತಿದ್ಯಲ್ಲೋ, ಎಲ್ಲಿದ್ಯಾ ಬಾರೋ ಆಚೆಗೆ ಅಂತ ಹೇಳ್ತಾರೆ. ಆಗ ರಾಮ್, ಏಯ್ ನೀವು ಯಾಕ್ರೋ ಬಂದಿದ್ರೆ ಇಲ್ಲಿ, ನಿಮ್ಮನ್ನ ಯಾರೋ ಬರೋಳಿರೋದು ಅಂತ ಹೇಳ್ತಾರೆ. ಏನು ಕದ್ದು ಮುಚ್ಚಿ ಎಂಗೇಜ್ಮೆಂಟ್ ಮಾಡ್ತಿದ್ಯಂತೆ, ಹಲೋ ಇಲ್ಲಿ ಯಾರು ಕದ್ದು ಮುಚ್ಚಿ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಗರುಡ. ಏಯ್ ಯಾವತ್ತಿದ್ರು ಪಂಚಮಿ ನನ್ನೋಳು, ನಾನು ಯಾವತ್ತಿನ ಕಾಲದಲ್ಲೂ ಪಂಚಮಿನ ಇಷ್ಟಪಟ್ಟಿದ್ದೀನಿ, ಅವಳು ಮದುವೆ ಆಗೋದು ನಾನೇ ಅಂತ ಹೇಳ್ತಾರೆ. ಏ ಮುಚ್ಚರೋ ಬಾಯಿ, ನಿಂತ್ಕೊಳ್ರೋ, ನಿಮ್ಗೆ ಎಷ್ಟೋ ಧೈರ್ಯ ಮನೆ ಒಳಗಡೆ ಹೋಗ್ತಿದ್ದೀರಲ್ಲ, ಹಾಂ ನೀವು ಇನ್ನೊಂದ್ಸಲ ಇಲ್ಲಿ ಕಾಲಿಟ್ರೆ ಮಾತ್ರ ಚೆನ್ನಾಗಿರಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಿರ್ತಾನೆ. ಆಗ ಕಲ್ಯಾಣಿ, ಯಾಕಪ್ಪ ಗರುಡ ಹಿಂಗಾಡ್ತಿದ್ಯಾ, ದಯವಿಟ್ಟು ನಿನ್ನ ಕೈ ಮುರಿದು ಕೇಳ್ಕೊತೀನಿ, ದಯವಿಟ್ಟು ನಮ್ಮ ಪಂಚಮಿ ದಂಟೆಗೆ ಬರಬೇಡಪ್ಪ ಅಂತ ಹೇಳ್ತಾರೆ. ಏನು ನೀವು ಎಷ್ಟೇ ಕೈ ಮುಗಿದ್ರು ಅಷ್ಟೇನೆ ಅಂತ ಹೇಳ್ತಾರೆ ಮಹೇಶ್ವರಿ. ಆಗ ಕಲ್ಯಾಣಿನ ತಡೆದು, ಅಕ್ಕ ನೀವು ಸುಮ್ಮನಿರಿ, ಏನು ಮಾಡ್ತೀಯೋ ನೀನು, ಹಾಂ ಮಹಾದೇವ ಇಲ್ಲಿದ್ದಿದ್ರೆ ನಿನ್ಗೊಂತ ಗತಿ ಕಾಣಿಸ್ತಾ ಇದ್ದ, ನೀನು ಅವನ ಜೊತೆನೇ ಸಾಯ್ಬೇಕು ಅಂತ ಅನ್ಕೊಂಡಿದ್ಯಾ, ಅದಕ್ಕೆ ನೀನು ಇಲ್ಲಿಗೆ ಬರ್ತಿದೀಯಾ, ಮಹಾದೇವ ಇಲ್ಲಿಲ್ಲ, ನಿಶ್ಚಿತಾರ್ಥಕ್ಕೆ ಸಾಮಾನ್ ತರಕ್ಕೆ ಅಂದ್ಬಿಟ್ಟು ಕಾವ್ಯನು ಅವರು ಕೂಡ ಮಾರ್ಕೆಟ್ಗೆ ಹೋಗಿದ್ದಾರೆ, ಅವ್ನು ಬರೋ ಅಷ್ಟರೊಳಗೆ ನೀನು ಇಲ್ಲಿಂದ ಹೋದ್ರೆ ಸರಿ ಹೋಯ್ತು, ಇಲ್ಲ ಅಂದರೆ ನಿಂದೊಂದು ಗತಿ ಆಗುತ್ತೆ ಕಣೋ ಅಂತ ಎಲ್ಲ ವಿಷಯನೂ ಹೇಳ್ತಿರ್ತಾರೆ. ಕಲ್ಯಾಣಿ, ಸುಮ್ಮನಿರು ಮಹೇಶ್ವರಿ, ನೀನು ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ, ನೀನು ಸುಮ್ಮನಿರು, ನಾವು ಇಲ್ವಾ ನಾವು ಮಾತಾಡ್ತೀವಿ, ಅಕ್ಕ ನೀವು ಸುಮ್ಮನಿರು, ಇವ್ರನ್ನ ಹೀಗೆ ಬಿಟ್ಟರೆ ಅವರು ಹೀಗೆ ಆಡೋದು, ಇದಕ್ಕೆಲ್ಲ ಸರಿಯಾದ ಉತ್ತರ ಕೊಡೋದು ಅಂದರೆ ಮಹಾದೇವ, ಆ ಮಹಾದೇವ ಇದ್ದಿದ್ರೆ ನಿಮ್ಗೊಂದು ಗತಿ ಕಾಣಿಸ್ತಿದ್ದ, ಏಯ್ ಏನು ಅನ್ಕೊಬಿಟ್ಟಿದ್ಯಾ ನೀವು, ಹಾಂ ಯಾವತ್ತಿದ್ರು ಕೂಡ ನನ್ನ ತಮ್ಮನೇ ಮದುವೆ ಆಗೋದು ಪಂಚಮಿನ ಅಂತ ಹೇಳ್ತಾರೆ. ಆಗ ರಾಮ್ ಅವನ ಮೇಲೆ ಸಿಟ್ಟಾಗಿ, ಏಯ್ ನಿನ್ಗೆ ಎಷ್ಟೋ ಧೈರ್ಯ, ಹಾಂ ನನ್ನ ತಂಗಿ ಮೇಲೆ ಕಣ್ಣಕ್ಕಕ್ಕೆ ಎಷ್ಟೋ ಧೈರ್ಯ, ಇನ್ನೊಂದ್ಸಲ ಈ ಮನೆ ಕಡೆಗೆ ನೀವೇನಾದರೂ ಬಂದರೆ ಮಾತ್ರ ಪೊಲೀಸ್ನವ್ರಿಗೆ ಇಟ್ಕೊಡ್ಬೇಕಾಗುತ್ತೆ, ನಾನು ಕಂಪ್ಲೇಂಟ್ ಕೊಡ್ತೀನಿ. ಏನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ, ಕೊಡೋಗು, ನಮಗೇನು ಇದೇನು ಹೊಸ್ತಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರೋದು, ಮಾತ್ರ ಕೇಳ್ಕೊ, ಪಂಚಮಿ ಯಾವತ್ತಿದ್ರು ನನ್ನೋಳು, ನಾನೇ ಮದುವೆ ಆಗೋಳು ಅವನ್ನ ಅಂತ ಹೇಳ್ತಾರೆ. ಆಗ ಪ್ರೇಮ ಅದನ್ನೆಲ್ಲ ಕೇಳ್ಕೊಂಡು, ಹೇಯ್ ಯಾರು ನೀವು, ಮುಚ್ರೋ ಬಾಯಿ, ಹಾಂ ಏನು ಅನ್ಕೊಬಿಟ್ಟಿದ್ದೀರ ನೀವು, ನಿಮಗೆ ನೀವೇ ದೊಡ್ಡ ರೌಡಿಗಳ, ನೀವೇ ಸಾಚುಗಳ, ನಾವೇನು ಕೈಗೆ ಬಳೆ ತೊಡ್ಕೊಂಡು ಕೂತಿದ್ದೀರಾ ಅನ್ಕೊಂಡಿದ್ರಾ, ಈ ಮನೆ ಮಗಳನ್ನ ನೀವೇನಾದರೂ ಕೆಣ್ಕೋಕ್ ಬಂದರೆ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ, ಅದು ಹೇಗೆ ಈ ಮದುವೆ ನಿಲ್ಲಿಸ್ತಿರೋ, ಈ ಎಂಗೇಜ್ಮೆಂಟ್ ನಿಲ್ಲಿಸ್ತಿರೋ, ನಿಲ್ಲಿಸಿ, ನಾವು ಇರ್ತೀವಿ, ನಾವೇನು ಸುಮ್ಮನೆ ಕೂತ್ಕೊಂಡಿರಲ್ಲ ಆಯಿತಾ, ಅದು ಹೇಗೆ ನೀವು ಮಾಡ್ತಿರೋ, ಅದು ಹೇಗೆ ನಿಲ್ಲಿಸ್ತಿರೋ ನಾನು ನೋಡ್ತೀನಿ, ನಿಲ್ಲಿಸಿ ನೋಡೋಣ ಅಂತ ಹೇಳ್ತಾರೆ. ಆಗ ಶ್ರೀಧರ್, ನೀವು ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿಯೋಯ್ತು ಗರುಡ, ಇಲ್ಲ ಅಂತಂದರೆ ಮಹಾದೇವ ಬಂದರೆ ನಿಮ್ಮನ್ನೆಲ್ಲ ಊಟ್ನಿಲ್ಲ ಅಂತ ಅನಿಸ್ಬಿಡ್ತಾನೆ, ಅವನು ತರಲಿ ತರಲಿ ಸಾಮಾನ, ಇಲ್ಲ ಅವ್ನು ಸಾಮಾನು ತಂದರೆ ಇಲ್ಲಿ ನಡೆಯೋದು ನಿಶ್ಚಿತಾರ್ಥ ಅಲ್ಲ, ತಿಥಿ ಕಾರ್ಯ ಅಂತ ಹೇಳ್ತಾರೆ. ಆಗ ತಿಥಿ ಕಾರ್ಯನ? ಆಗ ರಾಮ್ ಕೂಡ ಬೈತಾನೆ, ಏಯ್ ಏನು ಅನ್ಕೊಂಬಿಟ್ಟಿದ್ದೀರಾ ನೀವು, ಹಾಂ ನಿಮಗೆ ನೀವೇ ಏನು ದೊಡ್ಡ ರೌಡಿಗಳು ಅಂತ ಅನ್ಕೊಂಡಿದ್ದೀರಾ, ಏನು ಮಾಡ್ತೀರಾ ಮಾಡ್ಕೋ ಹೋಗಿ ಅಂತ ಹೇಳ್ತಾನೆ. ನೋಡಿ ನೋಡ್ತಾ ಇರಿ, ಈ ಎಂಗೇಜ್ಮೆಂಟ ನಿಲ್ಲಿಸಿದ್ರೆ ಸರಿಯೋಯ್ತು, ಇಲ್ಲ ಅಂತ ಅಂದರೆ ನಿಮಗೆಲ್ಲ ಒಂದು ಹುಟ್ನಿಲ್ಲ ಅಂತ ಅನ್ಸ್ಕೊಂಡ್ಬಿಡ್ತೀನಿ, ನೀವು ಜೀವಂತವಾಗಿರಬೇಕು ಅಂತ ಅಂದರೆ ಈ ನಿಶ್ಚಿತಾರ್ಥ ನಿಲ್ಲೇಬೇಕು ಅಂತ ಹೇಳ್ತಾರೆ. ಹೇ ಹೋಗಲೋ, ಅಂತ ಹೇಳ್ತಾನೆ ರಾಮ್. ಅವರೆಲ್ಲರೂ ಕೂಡ ಹೋಗ್ತಾರೆ. ಆಗ ಎಲ್ಲರೂ ಅಳ್ತಾ ಇರ್ತಾಳೆ ಪಂಚಮಿ. ದೊಡಮ್ಮ ಸುಮ್ಮನಿರಿ, ಅಳ್ಬೇಡಿ ಆಯಿತಾ, ನಾನು ಇದೀನಲ್ಲ ಅಂತ ಹೇಳ್ತಿರ್ತಾರೆ. ನಾವು ಪೊಲೀಸ್ ಪ್ರೊಟೆಕ್ಷನ್ ತಗೊಳ್ಳೋಣ ಆಯಿತಾ, ಏನು ಆಗಲ್ಲ, ಏನು ಭಯ ಆಗಲ್ಲ ಅಂತ ಹೇಳ್ತಾರೆ. ಮಹೇಶ್ವರಿ, ಅದೇಗಪ್ಪ ಸಾಧ್ಯ, ಅದೇಗೆ ತಗೊಳ್ಳೋದು, ಈ ವಿಷಯ ಏನಾದರೂ ಮಹಾದೇವಂಗೆ ಗೊತ್ತಾದರೆ ಸುಮ್ಮನೆ ಇರಲ್ಲ ಅಂತ ಮಾತಾಡ್ತಿರ್ತಾಳೆ ಕಲ್ಯಾಣಿ. ಹೌದಪ್ಪ ರಾಮ್, ಈ ವಿಷಯ ಏನಾದರೂ ಮಹಾದೇವ್ಗೆ ಗೊತ್ತಾದರೆ ಅಷ್ಟೇ, ಅವನಂತೂ ಮೃಗ ಆಗ್ಬಿಡ್ತಾನೆ ಅಂತ ಹೇಳ್ತಾನೆ. ಬೇಡ ದೊಡಮ್ಮ, ಇದನ್ನ ಅಣ್ಣಂಗೆ ಹೇಳೋದು ಅಂತ ಹೇಳ್ತಾರೆ ಮಹೇಶ್ವರಿ. ಸುಮ್ಮನಿರೋ ರಾಮ್, ನಿನಗೆ ಗೊತ್ತಾಗಲ್ಲ, ಅವ್ರಿಗೆಲ್ಲ ತಕ್ಕ ಉತ್ತರ ಬುದ್ಧಿ ಕಲಿಸ್ಬೇಕು ಅಂತ ಅಂದರೆ ಮಹಾದೇವನೇ ಸರಿ, ಅವನಿಂದನೇ ಅವ್ನು ಎದುರುಕೊಳ್ಳೋದು ಸ್ವಲ್ಪ ಈ ಮಲ್ಲಿ ಮತ್ತು ಗರುಡ, ಇಲ್ಲ ಅಂತ ಅಂದರೆ ನಿಮ್ಮಿಂದ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ ಶ್ರೀಧರ. ಮಹೇಶ್ವರಿ, ನೀನು ಸುಮ್ಮನೆ ನಿಂತ್ಕೋ ಸ್ವಲ್ಪ, ರಾಮ್ ಮಾತಾಡ್ತಾ ಇಲ್ವಾ ಇಲ್ಲಿ, ಅವನು ಶಾಂತವಾಗಿರ್ತಾನೆ. ದೊಡಮ್ಮ ನೀವೇನು ಹೆದರ್ಕೋಬೇಡಿ, ಈ ವಿಷಯ ಅಣ್ಣಂಗೆ ಗೊತ್ತಾಗ್ದಾಗೆ ನಾವೆಲ್ಲ ನೋಡ್ಕೊಳ್ಳೋಣ ಆಯಿತಾ, ನಾವೆಲ್ಲರೂ ಶಾಂತವಾಗಿದ್ದರೆ ಅವನು ಕೂಡ ಸ್ವಲ್ಪ ಶಾಂತವಾಗಿರ್ತಾನೆ. ಪೊಲೀಸ್ ಪ್ರೊಟೆಕ್ಷನ್ ತಗೊಳ್ಳೋಣ, ನಾನು ಪೊಲೀಸ್ನವ್ರ ಜೊತೆ ಮಾತಾಡ್ತೀನಿ, ನೀವು ಒಬ್ಬರು ಧೈರ್ಯವಾಗಿರಿ ಸಾಕು ಅಂತ ಹೇಳ್ಬಿಟ್ಟು ನನ್ನ ಟೈಮ್ ಆಯಿತು, ನಾನು ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ ಅಂತ ಹೋಗ್ತಾರೆ. ಆಗ ಕಿಟ್ಟಿ ಮತ್ತು ಮಹೇಶ್ವರಿ, ಏನಕ್ಕ ಹೆಂಗೆ ನಡೆದೋಯ್ತು? ಹೌದು ಕಣೋ, ನಾನು ಫಸ್ಟ್ ಮ್ಯಾಚಲ್ಲೇ ಗೆದ್ದಾಯಿತು, ಈ ಮಹೇಶ್ವರಿ ಕಣ್ಣೀರು ನೋಡೋದೇ ಒಂದು ಬಾಕಿ ಅಂತ ಹೇಳ್ಬಿಟ್ಟು ಒಳಗಡೆ ಬರ್ತಾರೆ. ಒಳಗಡೆ ಬಂದಮೇಲೆ ಪಾಪ ಕಲ್ಯಾಣಿ ಹಾಗೆ ಅಳ್ತಾ ಕೂತಿರ್ತಾಳೆ. ಅಕ್ಕ ನೀವು ಧೈರ್ಯ ತಗೊಳ್ಳಿ, ನೀವು ಈಗ ಅಳ್ಬೇಡಿ ಅಂತ ಶ್ರೀಧರ್ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಮಹಾದೇವ್ ಕೂಡ ಬರ್ತಾರೆ. ಎಲ್ಲರೂ ಕೂಡ ಅಳ್ತಿರ್ತಾರೆ. ಈ ವಿಷಯ ಯಾರು ಕೂಡ ಮಹಾದೇವ್ಗೆ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ಫಸ್ಟೇ ಮಾತಾಡಿರ್ತಾರೆ. ಯಾಕೆ ಈ ಥರ ಇದ್ದೀರಾ, ಏನಾಯಿತು ಪುಟಿ, ಏನಾಯಿತು, ಯಾಕೆ ಅಳ್ತಾ ಇದೆಯಾ ಪಂಚಮಿ, ಏನಾಯಿತು ಪುಟಿ ಅಂತ ಕೇಳ್ತಿರ್ತಾರೆ. ಅವ್ವ ನೀನು ಯಾಕೆ ಹಿಂಗೆ ಸಪ್ಪಗಿದ್ಯಾ, ಏನಾಯಿತು? ಅದು ಏನಿಲ್ಲ ಕಣೋ ಅಂತ ಹೇಳ್ತಾರೆ. ಆಗ ಪಂಚಮಿಗೆ ಸಿಗ್ನಲ್ ಮಾಡ್ತಾಳೆ ಕಲ್ಯಾಣಿ, ಏನು ಹೇಳ್ಬೇಡ ಅಂತ. ಯಾಕವ್ವ ಯಾಕೆ ಈಗ ನೋಡ್ತಾ ಇದೆಯಾ, ಏನಾಯಿತು, ಯಾಕೆ ಪುಟ್ಟಿ, ಏನು ಹೇಳಿ ಅಂತ ಹೇಳ್ತಾರೆ. ಆಗ ಏನಿಲ್ಲ ಕಣೋ, ಮದುವೆ ಆಗಿ ಗಂಡನ ಮನೆಗೆ ಹೋಗ್ಬೇಕಲ್ಲ, ಸೊ ಅದಕ್ಕೆ ಬೇಜಾರು ಮಾಡಿಕೊಂಡು ಅಳ್ತಾ ಇದ್ದಾಳೆ ಅಷ್ಟೇ. ಅಯ್ಯೋ ದೇವ್ರೆ, ಅಷ್ಟಕ್ಕೆಲ್ಲ ಅಳ್ತಾರಾ ನೋಡು ನಿಮ್ಮ ಅದಕ್ಕೆನ, ಅವರು ಬೇರೆಯವ್ರ ಮನೇಲೇ ಅಲ್ವಾ ಹುಟ್ಟಿ ಬೆಳೆದಿರೋದು, ಇಲ್ಲಿಗೆ ಬಂದು ಎಲ್ಲರನ್ನೂ ಖುಷಿಯಾಗಿ ನೋಡಿಕೊಂಡು ಅವರು ಜೊತೆಯಲ್ಲಿಲ್ವಾ, ಈ ಅವ್ವ ಏನು ಇಲ್ಲೇ ಬೆಳೆದುಟ್ಬಿಟ್ಟಿದ್ರಾ, ಅವರು ಬೇರೆಯವ್ರ ಮನೇಲಿ ಬಂದು ಈ ಮನೇನ ನಡೆಸ್ತಾ ಇಲ್ವಾ, ಹಾಗೆ ಅಷ್ಟೇ ನೀನು ಬೇರೆ ಮನೆಗೆ ಹೋಗಿ ಆ ಮನೆಗೆ ಬೆಳಗಬೇಕು, ಆ ಮನೆ ಚೆನ್ನಾಗಿರಲಿ ಅಂತ ಬೆಳೆಸ್ಬೇಕು ಅಷ್ಟೇ. ಅಷ್ಟಕ್ಕೆಲ್ಲ ನೀನು ಅಳ್ತಾರಾ, ಏನಾದರೂ ಗರುಡ ಪಂಚ ಬಂದಿದ್ರಾ ಹೇಳು ಅಂತ ಹೇಳ್ತಾರೆ. ಇಲ್ಲ ಅಂತ ಹೇಳ್ತಾರೆ. ಏನು ಹೆದರ್ಕೋಬೇಡ, ಈ ಅಣ್ಣ ಯಾವಾಗಲೂ ನಿನ್ನ ಜೊತೆಗೆ ಇರ್ತಾನೆ ಆಯಿತಾ, ನೀನೇನು ಹೆದ್ರುಕೊಂಡು ಇರಬೇಕಾಗಿಲ್ಲ ಅಂತ ಹೇಳ್ತಾರೆ. ಕಿಟ್ಟಿ ನೋಡಕ್ಕ ಹೆಂಗೆ ನಡೀತಿದೆ ಡ್ರಾಮಾ ಅಂತ ಹೇಳ್ತಾರೆ. ನಡೀಲಿ ನಡೀಲಿ ಕಣೋ, ಈ ವಿಷಯ ಹೇಗಾದರೂ ಮಾಡಿ ಮಹಾದೇವಂಗೆ ಗೊತ್ತಾಗುವ ಹಾಗೆ ಮಾಡೋಣ ಆಯಿತಾ, ಹಂಗೆ ಗೊತ್ತಾಗೋ ಮಾಡಿ ಆ ಎಂಗೇಜ್ಮೆಂಟ್ ನಡೀಬೇಕಾದ್ರೆ ಬಂದು ಇವನು ಅವನ ಮೇಲೆ ಹೊಡೆದು ಇವನು ಹೋಗ್ಬೇಕು ಅಂತ ಹೇಳ್ತಾರೆ. ವಾ ಸೂಪರ್ ಪ್ಲ್ಯಾನ್ ಅಕ್ಕ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿಬೋದು, ಆ ಥರ ಪ್ಲ್ಯಾನ್ ಮಾಡಿದ್ಯಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸ್ನೇಹ ಹೋಗ್ತಿರ್ತಾಳೆ. ರಾಮ್ ಬಂದು ಸ್ನೇಹ ನಿಂತ್ಕೊ ಅಂತ ಹೇಳ್ತಾರೆ. ಯಾಕೆ ರಾಮ್ ಇಷ್ಟೊಂದು ಸಿಟ್ಟಾಗಿದೆಯಾ ಅಂತೇಳಿ ಸ್ನೇಹ, ಏನು ಅನ್ಕೊಂಬಿಟ್ಟಿದ್ಯಾ ನೀನು, ಹಾಂ ಏನು ಮಾಡೋಕ್ಕೆ ಅಂತ ಹೊರಟಿದ್ಯಾ ಅಂತ ಹೇಳ್ತಾರೆ. ಏನು ರಾಮ್ ಅಂತ ಹೇಳ್ತಾರೆ. ಪ್ರೇಮನ್ ಜೊತೆ ನೀನು ಏನು ಹೇಳಿದ್ಯಾ, ಏನು ಮಾತಾಡಿದ್ಯಾ? ಹೋ ಏನು ಪ್ರೇಮ ಎಲ್ಲ ಬಂದು ಹೇಳ್ಬಿಟ್ಲಾ, ಹೇಳೇ ಬಿಡೋ, ಹೌದು ಅವಳು ನಾನು ಹೇಳ್ದಂಗೆ ಮಾಡೋದು ಆಯಿತಾ, ನಿನ್ನ ಬದುಕಲ್ಲಿ ನನ್ನ ಸ್ಥಾನ ಏನಿದೆ ಅಂತ ನನಗೆ ಗೊತ್ತಾಗಬೇಕು ಅಂತ ಹೇಳ್ತಾರೆ. ಸ್ನೇಹ ನಿಲ್ಲಿಸು ನಿನ್ನ ಮಾತನ್ನ, ನೀನು ನನ್ನ ಬದುಕಲ್ಲಿ ಮುಗ್ದೋದಂಥ ಅಧ್ಯಾಯ, ನಿನಗೆ ಯಾವತ್ತೂ ಕೂಡ ನನ್ನ ಲೈಫಲ್ಲಿ ಸ್ಥಾನ ಕೊಡಲ್ಲ ಆಯಿತಾ. ನೀನು ಯಾವತ್ತಿದ್ರೂ ಮುಗ್ದೋಗಿರೋ ಅಧ್ಯಾಯ, ಯಾವತ್ತೂ ಕೂಡ ನನಗಾಗಲಿ ಪ್ರೇಮಗಾಗಲಿ ತೊಂದರೆ ಕೊಡೋಕ್ಕೆ ಬರಬೇಡ, ಇದೇ ಕೊನೆ ವಾರ್ನಿಂಗ್, ಗೊತ್ತಾಯ್ತಾ ಅಂತ ಹೇಳ್ಬಿಟ್ಟು ರಾಮ್ ಹೊರಟೋಗ್ತಾನೆ. ಹೋಗು ರಾಮ್ ಹೋಗು, ನಿನ್ನ ಬದುಕಲ್ಲಿ ನಾನು ಮುಗ್ದೋಗಿರೋ ಅಧ್ಯಾಯ, ಆದರೆ ನನ್ನ ಬದುಕಲ್ಲಿ ನೀನಿನ್ನೂ ಇದೆಯಾ, ನೀನು ಹೇಗೆ ಪಡ್ಕೋಬೇಕು ನನ್ನ ಲೈಫಲ್ಲಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು, ನಾನು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರಾಮ್ ಕಲ್ಯಾಣಿಗೆ ಹುಷಾರಿರಲ್ಲ ಅಂತ ಹೇಳ್ಬಿಟ್ಟು BPನ ಚೆಕ್ ಮಾಡ್ತಿರ್ತಾರೆ ಮಹಾದೇವ. ಏನಾಯ್ತಲಾ ರಾಮ್, ಬಾರೋ ದೊಡ್ಡ ಆಸ್ಪತ್ರೆಗೆ ಹೋಗೋಣ, ಇಲ್ಲಿ ನಿಂಗೆ ಗೊತ್ತಾಗ್ತಿಲ್ವಾ ಏನು ಇಲ್ವಾ, ಬಾ ಹೋಗೋಣ ಅಂತ ಹೇಳ್ತಿರ್ತಾರೆ. ಶ್ರೀಧರ ಇದ್ದರು, ಅಯ್ಯೋ ಮಹಾದೇವು ನೀನು ಯಾಕಪ್ಪ ಹಿಂಗಾಡ್ತಿದ್ಯಾ, ನಮ್ಮನೇಲೇ ಡಾಕ್ಟರ್ ಇರ್ಬೇಕಾರೆ ಅವರೇ ಚೆಕ್ ಮಾಡ್ತಾರೆ, ನೀನು ಯಾಕೆ ಇಷ್ಟೊಂದು ಗಸಿ ಬಿಸಿಯಾಗಿದೆಯಾ, ಏನು ಅಲ್ಲಿ ಡಾಕ್ಟ್ರುಗಳು ನರ್ಸ್ಗಳು ಅವರೆಲ್ಲರೂ ನೋಡಬೇಕಾ, ಅಯ್ಯೋ ಸುಮ್ಮನಿರಿ ಮಾವ ಅಂತ ಹೇಳ್ತಾರೆ. ಮತ್ತು ಯಾಕೆ ಹೀಗಾಡ್ತಿದ್ಯಾ, ಸುಮ್ಮನಿರು ಅಂತ ಹೇಳ್ತಾರೆ. ಅದು ರಾಮ್ ಮನೇಲಿದ್ದರೆ ನನಗೆ ತಮ್ಮ ಅಮ್ಮಂಗೆ ಮಗ ಆಗಿರ್ತಾನೆ, ಅದೇ ಡಾಕ್ಟ್ರು ಅಲ್ಲಿ ಹಾಸ್ಪಿಟಲ್ ಇದ್ದರೆ ಅವನು ದೊಡ್ಡ ಡಾಕ್ಟ್ರ್ ಆಗಿರ್ತಾನೆ. ಶ್ರೀಧರ್ ಹೇಳ್ತಾನೆ, ನಮ್ಮ ಮಗನಿಗಿಂತ ದೊಡ್ಡ ಡಾಕ್ಟ್ರ್ ಬೇಕಾ ಅಂತ ಹೇಳ್ತಾರೆ. ಯಾಕೋ ನಗಾಡ್ತಿದ್ಯಾ, ಬಾರು ಹೋಗೋಣ ಅಂತ ಹೇಳ್ತಿರ್ತಾರೆ. ಅಣ್ಣ ಏನೂ ಆಗಿಲ್ಲ ದೊಡ್ಡಮ್ಮಂಗೆ, ಸ್ವಲ್ಪ ಸುಸ್ತಾಗಿದೆ ಅಷ್ಟೇ, ಆದರೆ ದೊಡ್ಡಮ್ಮ ಒಂದು ಕ್ರೈಮ್ ಮಾಡಿದ್ದಾರೆ. ಕ್ರೈಮಾ, ಏನೋ ಇದು, ಏನು ತಪ್ಪು ಮಾಡಿದಾರೋ, ಏನಾಗಿದೆಯೋ ಅಂತ ಮಹಾದೇವ ಕೇಳ್ತಿರ್ತಾರೆ. ಅಣ್ಣ ಅದೇನಿಲ್ಲ, ದೊಡ್ಡಮ್ಮ ಐಸ್ ಕ್ರೀಮ್ ತಿಂದಿದ್ದಾರೆ, ಯಾರಿಗೂ ಗೊತ್ತಿಲ್ದಂಗೆ. ಏನು ಐಸ್ ಕ್ರೀಮ್ ತಿಂದಿದ್ದಾರಾ, ಯಾರು ಕೊಟ್ಟಿದ್ದು ಐಸ್ ಕ್ರೀಮಾ ಅಂತ ಹೇಳ್ತಾರೆ. ಆಗ ಪಂಚಮಿ ಕಡೆಗೆ ನೋಡಿದಾಗ ಪಂಚಮಿ ಅಮ್ಮನೇ ನೋಡ್ತಿರ್ತಾರೆ. ಏನು ಪಂಚಮಿ ಅಮ್ಮನೇ ನೋಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಕಿವಿನ ಇಂಟ್ಕೋತೀನಿ. ಯಾಕೆ ಯಾಕೆ ಕಿವಿ ಇಂಟ್ಕೋತಿದ್ಯಾ ಅಂತ ಹೇಳ್ತಾರೆ. ಅದರಲ್ಲಿ ಪಂಚಮಿನೂ ಭಾಗಿಯಾಗಿದ್ದಾಳೆ. ಪಂಚಮಿ ಮತ್ತು ದೊಡ್ಡಮ್ಮ ಇಬ್ಬರು ಸೇರಿಕೊಂಡು ಐಸ್ ಕ್ರೀಮ್ನ ತಿಂದಿದ್ದಾರೆ. ಸೊ ಹಾಗಾಗಿ ಅವಳು ಕಿವಿ ಇಟ್ಕೊಂಡು ಕ್ಷಮೆ ಕೇಳ್ತಿರೋದು ಅಂತ ಹೇಳ್ತಾರೆ. ಯಾಕವ್ವ ತಿಂದೆ ನೀನು ಐಸ್ ಕ್ರೀಮಾ ಅಂತ ಮಹಾದೇವ ಕೇಳ್ತಾನೆ. ಏ ಅದು ಸುಮ್ಮನಿರೋ, ಸುಮ್ಮನೆ ತಿಂದು ಆ ಫ್ರಿಜ್ಜೇ ಇಲ್ದಂಗೆ ಮಾಡ್ತೀನಿ ತಡೀರಿ ನಿಮಗೆ. ಹೇ ಹಾಗೆಲ್ಲ ಮಾಡ್ಬಿಟ್ಟಿಯಾ, ಸುಮ್ಮನೆ ಇರು ಆಯಿತಾ. ಆ ಫ್ರಿಜ್ಜು ಒಂದು ಕಡೆ ಮೂಲೆಯಲ್ಲಿ ಪಾಪ ಸುಮ್ಮನೆ ಕುತ್ಕೊಂಡು ಅದ್ರ ಕೆಲಸ ಅದು ಮಾಡ್ತಾಯಿದೆ, ನೀನು ಯಾಕೆ ಹಂಗಾಡ್ತಿದ್ಯಾ, ಫ್ರಿಜ್ಜ್ ಎತ್ತಾಕ್ಬಿಟ್ರೆ ಅಷ್ಟೇ, ಹಾಲು ಮೊಸರು ಏನೂ ಇರಲ್ಲ ಅಂತ ಹೇಳ್ಬಿಟ್ಟು ನಗಾಡ್ಕೊಂಡು ಸುಮ್ಮನೆ ಇರ್ತಾರೆ. ಆಗ ರಾಮ್ ಪ್ರೇಮಾಗೆ ಹೇಳ್ತಾರೆ, ದೊಡ್ಡಮ್ಮ ಯಾವುದೇ ಕಾರಣಕ್ಕೂ ಐಸ್ ಕ್ರೀಮ್ ತಿನ್ನಬಾರ್ದು ಗೊತ್ತಾಯ್ತಾ, ಆಯಿತು ನಾನು ಚೆನ್ನಾಗಿ ನೋಡ್ಕೋತೀನಿ ಬಿಡು ರಾಮ್ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನಾಗ್ತಾರೆ. ಇನ್ನೊಂದು ಕಡೆ ಆ ಮಹೇಶ್ವರಿ ಕಿಟಕಿ ಹೊಟ್ಟೆ ಕಿಚ್ಚು ತೆರೆದ್ರೆ, ನೋಡ್ದೇನಕ್ಕ ಅವ್ರು ಒಂದು ಐಸ್ ಕ್ರೀಮ್ ತಿಂದಿರೋದಕ್ಕೆ ಸುಸ್ತಾಗಿರೋದಕ್ಕೆ ನಿನ್ನ ಮಗನೂ ಅವ್ನ ಮಗನೂ ಏನು ಸೇವೆ ಮಾಡ್ತಿದ್ದಾರೆ ಅಂತ ಎತ್ತು ತಾಯಿನೇ ರಾಮ್ ಮರ್ತ್ಬಿಟ್ಟಿದ್ದಾನೆ, ದಿನೇ ದಿನೇ ನಿನ್ನ ಮೇಲೆ ಇರುವಂತಹ ಗೌರವ ಕಮ್ಮಿ ಆಗ್ತಿದೆ ಅಂತ ಮಾತಾಡ್ತಿರ್ತಾರೆ. ಇನ್ನೊಂದು ಕಡೆ ಹಾಗೆ ಪೋಸ್ಟ್ಮ್ಯಾನ್ ಬಂದೇ ಬಿಡ್ತಾನೆ. ಆಗ ಡಾಕ್ಟರ್ ರಾಮ್ ಸರ್ ನಿಮ್ಗೊಂದು ಪೋಸ್ಟ್ ಬಂದಿದೆ ಬನ್ನಿ ಅಂತ ಹೇಳ್ತಾರೆ. ಆಗ ಪೋಸ್ಟಾ ಅಂತ ಹೇಳ್ಬಿಟ್ಟು ಕೊಡಿ ಸರ್ ಅಂತ ಹೇಳ್ಬಿಟ್ಟು ಇಸ್ಕೋತಾರೆ. ಏನಿದು ಅವನು ಓಪನ್ ಮಾಡಿ ನೋಡ್ತಾನೆ, ನೋಡಿದ್ರೆ ಕೋರ್ಟ್ ನೋಟಿಸ್ಸು. ಅವನಿಗೆ ಫುಲ್ ಶಾಕ್ ಆಗುತ್ತೆ, ಇದೇನಿದು ಅವಳು ಹೇಳ್ದಾಗೆ ಮಾಡಿದಾಳಲ್ಲ ಅಂತ ಹಾಗೆ ಮನ್ಸಲ್ಲಿ ಅನ್ಕೊಂತಿರುತ್ತೆ. ಹೌದಾ, ಏನಿರ್ಬೋದು, ಏನು ಕೋರ್ಟ್ ನೋಟಿಸ್ ಇರ್ಬೋದು ನೋಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಗಾಬರಿಯಾಗಿ ರಾಮ್ ಅಲ್ಲೇ ಓಪನ್ ಮಾಡಿ ನೋಡ್ತಾನೆ. ಅದು ಯಾರು ಕಳ್ಸಿರೋದು ಅಂದರೆ ಇನ್ಯಾರು, ಸ್ನೇಹನೇ ಕಳ್ಸಿರ್ತಾನೆ. ಇನ್ನು ಮನೆಯವ್ರಿಗೆ ಹೇಳಿದ್ರೆ ಎಲ್ಲಿ ಗಾಬರಿ ಆಗ್ತಾರೋ ಅಂತ ಹೇಳ್ಬಿಟ್ಟು ರಾಮ್ ಅಲ್ಲೇ ಓಪನ್ ಮಾಡಿ ಹಾಗೆ ನೋಡ್ತಾನೆ. ಅದು ನೋಡಿದರೆ ಚೀಟಿಂಗ್ ಕೇಸ್ನ ಹಾಕಿರ್ತಾನೆ ರಾಮ್ ಮೇಲೆ. ಇವಳು ಹೇಳ್ದಾಗೆ ಮಾಡಿದಾಳಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಓದ್ಕೊಂಡು ಹಾಗೆ ನಿಂತಿರ್ತಾನೆ. ಹಾಗೆ ಎಲ್ಲರೂ ಕೂಗ್ತಿರ್ತಾರೆ, ರಾಮ್ ಏನಾಯಿತು ಬಾಪ ಒಳಗೆ ಅಂತ ಕೂಗ್ತಿರ್ತಾರೆ. ಹಾ ದೊಡಮ್ಮ ಬಂದೆ ಅಂತ ಹೇಳ್ಬಿಟ್ಟು ಒಳಗಡೆ ಬರ್ತಾರೆ. ಯಾಕೋ ಇಷ್ಟೊಂದು ಬೇಜಾರಲ್ಲಿದೆಯಾ, ಇಷ್ಟೊಂದು ಶಾಕಲ್ಲಿದೆಯಾ, ಏನಾಯಿತು ಅಂತ ಕೇಳ್ತಾರೆ ಕಲ್ಯಾಣಿ. ಅದು ದೊಡಮ್ಮ ಹೇಳಪ್ಪ ಏನಾಯಿತು, ಆ ಸ್ನೇಹ ಕೋರ್ಟ್ ನೋಟಿಸ್ ಕಳ್ಸಿದ್ದಾಳೆ. ಏನು ಕೋರ್ಟ್ ನೋಟಿಸಾ? ಏನು ಕೋರ್ಟ್ ನೋಟಿಸು? ನನ್ನ ಮೇಲೆ ಚೀಟಿಂಗ್ ಕೇಸ್ ಹಾಕಿ ಕೋರ್ಟಿಗೆ ಬರಬೇಕಂತೆ, ನಾಳೆನೇ ಹಾಜರಾಗಬೇಕು ಅಂತ ಕಳಿಸಿದ್ದಾಳೆ. ಹೌದಾ ಅಂತ ಕೇಳ್ತಾರೆ. ಏನು ಬಂದಿದೆ ಅವಳಿಗೆ ದೊಡ್ಡರಾಗ ಅಂತ ಮಹಾದೇವ ಬೈತಿರ್ತಾನೆ. ಅವ್ರ ಅಪ್ಪಂಗೂ ಅವಳಿಗೂ ಅವತ್ತೇ ಪಂಚಾಯಿತಿ ಕಟ್ಟೆಯಲ್ಲಿ ಒದ್ದು ಕೈಕಾಲು ಮುರಿದು ಕಳಿಸಿದ್ರೆ ಎಲ್ಲ ಸರಿಯಾಗ್ತಿತ್ತು, ಇಷ್ಟೆಲ್ಲ ಹಾರಾಡ್ತಿರ್ಲಿಲ್ಲ ಅವಳು ಅಂತ ಮಹಾದೇವ ಚೆನ್ನಾಗಿ ಬೈತಿರ್ತಾಳೆ. ಯಾಕಂತೆ, ಯಾಕೆ ಚೀಟಿಂಗ್ ಕೇಸ್ ಕಳಿಸಿದಾಳಂತೆ? ಅವಳಿಗೆ ನನ್ನನ್ನು ಪಡ್ಕೊಳ್ಳೋ ಅಂತ ಹಠ ದೊಡ್ಡಮ್ಮ, ಸೊ ಹಾಗಾಗಿ ನನ್ನ ಮೇಲೆ ಈ ಚೀಟಿಂಗ್ ಕೇಸ್ ಮೂಲಕ ನನ್ನನ್ನು ಪಡ್ಕೋಬೇಕು ಅಂತ ಅವಳು ಹಠಕ್ಕೆ ಬಿದ್ದಿದ್ದಾಳೆ, ಅದಕ್ಕೆ ಈ ಚೀಟಿಂಗ್ ಕೇಸ್ ಹಾಕಿದ್ದಾಳೆ. ನಾಳೆನೇ ಕೋರ್ಟ್ ಇದೆಯಂತೆ, ಹೋಗಬೇಕು. ರಾಮ್ ನೀನು ಇಲ್ಲೇ ಇರು, ಹೋಗ್ಬಿಟ್ಟು ಹುಟ್ನಿಲ್ಲ ಅನ್ಸ್ಬಿಡ್ತೀನಿ, ಅವ್ರ ಆಸ್ಪತ್ರೆಲೇ ಅವರೇ ಮಲ್ಕೋಬೇಕು, ಹಾಗೆ ಮಾಡ್ತೀನಿ ಅಂತ ಕೇಳ್ತಾನೆ. ಅಣ್ಣ ನೀನು ಸ್ವಲ್ಪ ದುಡುಕ್ಬೇಡ, ಸಮಾಧಾನವಾಗಿರು ಆಯಿತಾ, ನಾನಿದ್ದೀನಿ, ನಾನು ಸಮಾಧಾನವಾಗಿ ನೋಡ್ತೀನಿ, ನಾನು ಲಾಯರ್ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಪ್ರೇಮ ನಾನು ಬರ್ತೀನಿ ರಾಮ್, ಇದು ನನ್ನ ವಿಷಯ, ನಾನೇ ಹ್ಯಾಂಡಲ್ ಮಾಡ್ತೀನಿ, ನೀವೆಲ್ಲರೂ ಸ್ವಲ್ಪ ಸುಮ್ಮನಿರಿ ಆಯಿತಾ ಅಂತ ಹೇಳ್ಬಿಟ್ಟು ಲಾಯರ್ ಜೊತೆ ಮಾತಾಡೋಕ್ಕೆ ಅಂತ ಹೋಗ್ತಾರೆ. ಆಗ ಕಲ್ಯಾಣಿ ಇದ್ದಿದ್ದು ಮಹೇಶ್ವರಿ ಹತ್ರ ಬಂದ್ಬಿಟ್ಟು ಮಾತಾಡೋಕ್ಕೆ ಅಂತ ಬರ್ತಿರ್ತಾಳೆ. ನೋಡ್ದೇನಮ್ಮ ಆ ಸ್ನೇಹಂಗೆ ಎಷ್ಟು ದುರಹಂಕಾರ ಅಂತ, ಅವಳಿಗೊಂದು ಗತಿ ಮಾಡಿದ್ರೇ ಸರಿಯೋಗೋದು ಇವೆಲ್ಲ ಅಂತ ಹೇಳ್ತಾರೆ. ಕಲ್ಯಾಣಿ ಬಂದ್ಬಿಟ್ಟು ಮಹೇಶ್ವರಿ ಹತ್ರ ಮಾತಾಡ್ತಿರ್ತಾಳೆ. ನೋಡ್ದ ಮಹೇಶ್ವರಿ ಎಂಥ ಸ್ಥಿತಿಗೆ ತಂದು ನಿಲ್ಲಿಸಿದಾಳೆ ಅಂತ ಆ ಸ್ನೇಹ. ನೀನು ಯಾವಾಗಲೂ ಸ್ನೇಹ ಪರವಾಗಿ ನೀನು ಮಾತಾಡ್ತಿದ್ದಲ್ಲ, ನಾನೇನು ಮಾಡಿದ್ದೀನಿ ಅಕ್ಕ, ನಾನೇನು ಮಾಡಿಲ್ಲ, ಅವಳು ಸರಿಯಾಗೇ ಮಾಡಿದ್ದಾಳೆ. ಅವತ್ತಿನ ಹೇಳ್ದೆ ನಾನು ಬೇಡ ಸ್ನೇಹನ ಮದುವೆ ಮಾಡ್ಕೊಳ್ಳೋ ಅಂತ, ನೀವು ನಿಮ್ಮ ಮಟ್ಟನೇ ಹೆಚ್ಚಾಗಿ ಈ ಪ್ರೇಮನ್ ಜೊತೆ ಮದುವೆ ಮಾಡಿದ್ರಿ. ನಿಮ್ಮ ನಿರ್ಧಾರ, ನೀವು ತಗೊಂಡ್ಕೊಂಡಂತಹ ಒಂದು ನಿರ್ಧಾರ ನನ್ನ ಮಗನ ಭವಿಷ್ಯನೇ ಹಾಳು ಮಾಡಿದೆ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಈ ಪ್ರೇಮನೇ. ಏನಂತ ಮಾತಾಡ್ತಿದ್ಯಾ ಮಹೇಶ್ವರಿ ನೀನು? ಹಾಂ ಹೌದಕ್ಕ, ನೀನು ಅವತ್ತು ತಗೊಂಡಂತಹ ನಿರ್ಧಾರ ಇವತ್ತು ನನ್ನ ಮಗನ ಕೋರ್ಟ್ ಮೆಟ್ಲು ಹೇರಂಗೆ ಮಾಡಿದ್ದೆ. ನಿಮ್ಮಿಂದನೇ ನನ್ನ ಮಗ ಇಷ್ಟೆಲ್ಲ ಕಷ್ಟನ ಅನುಭವಿಸ್ತಿರೋದು. ಅದರಲ್ಲೂ ಈ ಪ್ರೇಮನಿಂದಲೇ ಅರ್ಧ ನನ್ನ ಮಗ ಇಷ್ಟೊಂದು ಅವಮಾನಕ್ಕೆ ಒಳಗಾಗ್ತಿರೋದು ಅಂತ ಹೇಳ್ತಾರೆ. ನನ್ನ ಮಗಂಗೆ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಜೈಲ್ಗೆ ಹೋಗಂಗೆ ಆಗಬೇಕು, ನಿಮ್ಮನ್ನಂತೂ ನಾನು ಯಾವತ್ತೂ ಕೂಡ ಕ್ಷಮಿಸಲ್ಲ ಆಯಿತಾ, ಎಲ್ಲರೂ ಸರಿ ಎಚ್ಚರವಾಗಿರಿ, ನನ್ನ ಮಗಂಗೇನು ಆಗಕ್ಕೂಡ್ದು ಆಗ ನೀವು ನೋಡ್ಕೋಬೇಕು, ಇಲ್ಲ ಅಂತಂದರೆ ನಾನಂತೂ ಮನುಷ್ಯಳಾಗಿರಲ್ಲ ಅಂತ ಅಂತಿರ್ತಾಳೆ ಮಹೇಶ್ವರಿ. ಇದು ಇವತ್ತಿನ ಕರೆ. ನಿಮ್ಮೆಲ್ಲರಿಗೂ ಇಷ್ಟ ಇದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್.